ನಮಸ್ಕಾರ, sandeep kumar hiremath. ಈ seven eighty six ನೋಟುಗಳು, four five six ನೋಟುಗಳು, three six nine ನೋಟುಗಳು ಯಾರಿಗೆ ಒಲಿಯುತ್ತೆ, ಯಾರಿಗೆ ಅದೃಷ್ಟ ತರುತ್ತೆ, ಯಾರಿಗೆ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ, ಯಾರಿಗೆ ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರುತ್ತೆ, ನೀವಿಸ್ಕೊಂಡಿದ್ರೆ ವಾಪಸ್ ಕೊಡೋ ಅಂಥ ಶಕ್ತಿ ತಾಕತ್ತು ನಿಮಗೆ ತರಿಸೇ ತರಿಸುತ್ತೆ ಈ seven eighty six, four five six, three six nine ನೋಟುಗಳು. ಯಾರಿಗೆ ಒಲಿಯುತ್ತೆ? ಹಾಗಾದರೆ ಬೇಗ ಒಲಿಯೋದು ಯಾರಿಗೆ? ಎಲ್ರಿಗೂ ಒಲಿಯುತ್ತೆ ಈ ನೋಟುಗಳು, ಪ್ರತಿಯೊಬ್ಬರಿಗೂ ಈ ನೋಟುಗಳು ಒಲಿಯುತ್ತೆ. ಬಟ್ ಅತಿ ಬೇಗ ಶೀಘ್ರವಾಗಿ ಯಾರಿಗೆ ಒಲಿಯುತ್ತಪ್ಪ ಅಂತಂದರೆ, ಈಗ ದಂಪತಿಗಳು ಗಂಡ ಹೆಂಡತಿಗೆ ಒಂದೇ ಮಗು ಇರಬೇಕು. ಗಂಡ ಹೆಂಡತಿಗೆ ಒಂದೇ ಮಗು ಯಾರಿಗಿರುತ್ತೋ ಅವರಿಗೆ ಈ ನೋಟುಗಳು ಸಿಕ್ಕರೆ ನೀವು ಪೂಜೆ ತಂತ್ರ ಮಂತ್ರ ವಿಧಿವಿಧಾನ, ಪೂಜೆ ತಂತ್ರ ಮಂತ್ರ ವಿಧಿವಿಧಾನ ಮಾಡ್ಕೊಂಡಾಗ ಬೇಗ ನಿಮಗೆ ಶೀಘ್ರವಾಗಿ ಫಲ ಕೊಡುತ್ತೆ. ಯಾಕೆಂದರೆ ಇವು ಯೂನಿವರ್ಸಲ್ ಏಂಜಲ್ ನಂಬರ್ ಇರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರ್ ಇರೋ ನೋಟುಗಳು. ನಿಮಗೇನಾದರೂ ಸಿಕ್ಕರೆ ಫೋನ್ ಮಾಡಿ, ಯಾವ ರೀತಿ ತಂತ್ರ ಮಂತ್ರ ಪೂಜೆ ಹೇಳ್ಕೊಡ್ತೀನಿ, ಮಾಡಿಕೊಂಡು ಹಣಕಾಸಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ. ನಮಸ್ಕಾರ.